ಗೃಹ ಇಲಾಖೆ SDPI ಕಪಿಮುಷ್ಟಿಯಲ್ಲಿ ಸಿಲುಕಿರುವ ಅನುಮಾನ ಇದೆ ಎಂದಿದ್ದ BJP ಶಾಸಕ ಸುನೀಲ್ ಕುಮಾರ್ ಹೇಳಿಕೆಗೆ SDPI ರಾಜ್ಯ ಸಮಿತಿ ಸದಸ್ಯ ರಿಯಾಜ್ ಕಡಂಬು ತಿರುಗೇಟನ್ನ ನೀಡಿದ್ದಾರೆ. ಈ ಬಗ್ಗೆ ಫೇಸ್ಬುಕ್ ಪೋಸ್ಟ್ ಮಾಡಿರುವ ಅವರು, ಸುನೀಲ್ ಕುಮಾರ್ ಹೇಳಿದಂತೆ ನಿಜವಾಗಿಯೂ ರಾಜ್ಯ ಗೃಹ ಇಲಾಖೆ SDPI ನಿಯಂತ್ರಣದಲ್ಲಿ ಇದ್ದಿದ್ರೆ ಸಿಮೆಂಟ್ ಕದ್ದು ನಕಲಿ ಮೂರ್ತಿ ನಿರ್ಮಿಸಿ ಜನರ ಹಣ ಲೂಟಿ ಮಾಡಿರುವ ಶಾಸಕ ಸುನೀಲ್ ಕುಮಾರ್ ಉಡುಪಿ ಜಿಲ್ಲಾ ಕಾರಾಗೃಹದಲ್ಲಿ ಕಂಬಿ ಎಣಿಸ್ತಾ ಇದ್ರು. ಫೋಕ್ಸೋ ಆರೋಪಿ ಯಡಿಯೂರಪ್ಪ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರ್ತಾ ಇದ್ರು. ಪೊಲೀಸ್ ಠಾಣೆಗೆ ನುಗ್ಗಿ ಬೆದರಿಕೆ ಹಾಕಿದ ಹರೀಶ್ ಪೂಂಜಾ ಮಂಗಳೂರು ಜೈಲಿನಲ್ಲಿ ಇರ್ತಾ ಇದ್ರು. ಮಹಿಳೆಯರನ್ನ ನಿಂದಿಸುವ ಕಲ್ಲಡ್ಕ ಭಟ್ ಮಂಡ್ಯ ಜೈಲಿನಲ್ಲಿರ್ತಿದ್ರು. ಕೋವಿಡ್ ಲೂಟಿ ಮಾಡಿದ ಸುಧಾಕರ್ ಮತ್ತು ವಿಜಯೇಂದ್ರ ಜೈಲು ಸೇರ್ತಾ ಇದ್ರು. ಪಿಎಸ್ಐ ಹಗರಣ, ಕೆಪಿಎಸ್ಸಿ ಹಗರಣ ಸೇರಿ ಇತರೆ ನೇಮಕಾತಿಗಳಲ್ಲಿ ಹಗರಣ ಮಾಡಿದವರು ಕಂಬಿ ಎಣಿಸ್ತಾ ಇದ್ರು. ನಾಗಮಂಗಲ ಗಲಾಟೆಯ ಬೆಂಕಿಗೆ ಎಣ್ಣೆ ಸುರಿಯುತ್ತಿರುವ BJP ನಾಯಕರು ಕಂಬಿ ಹಿಂದೆ ಬಂದಿಯಾಗ್ತಿದ್ರು ಎಂದು ಬರೆದುಕೊಂಡಿದ್ದಾರೆ. ನಾಗಮಂಗಲ ಗಲಭೆ ವಿಚಾರದಲ್ಲಿ ಪ್ರತಿಕ್ರಿಯಿಸಿದ ಸುನಿಲ್ ಕುಮಾರ್, ಗೃಹ ಇಲಾಖೆ SDPI ಕಪಿಮುಷ್ಟಿಯಲ್ಲಿ ಸಿಲುಕಿರುವ ಅನುಮಾನವಿದೆ. ರಾಜ್ಯವನ್ನ ತಾಲಿಬಾನ್ ಬಾಂಗ್ಲಾ ಆಗಲು ಬಿಡಬೇಡಿ. ಹಿಂದೂ ಧಾರ್ಮಿಕ ಚಟುವಟಿಕೆ ಮಾಡಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದಿದ್ರು.